ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನೀನು ಮೊದಲೆಲ್ಲ ಹೇಳ್ತಾ ಇದ್ದ ಹಾಗೆ, ಅದೇ ವೇಶ್ಯ ಮನೆಯಲ್ಲಿ ಹೇಳುತ್ತಿದ್ದ ಹಾಗೆ ನನ್ನಿಂದ ಸರಿಯಾದ ಸುಖ ಸಿಕ್ಕಿಲ್ವ ನಿಂಗೆ? ಹಾಗೇನಾದರೂ ಇದ್ದರೆ ನನ್ನಲ್ಲೇ ನೇರವಾಗಿ ಹೇಳ್ಬಹುದಿತ್ತಲ್ಲ ನೀನು. ಅದು ಬಿಟ್ಟು ಈ ರೀತಿ ಮಾಡಿದ್ದು ಸರಿನಾ? ಹೇಳೇ ಇವಳೆ, ನೀನು ಮಾಡಿದ್ದು ಸರಿನಾ? ಇದಕ್ಕೂ ಮೊದಲು ಆ ನೀಲೇಶ್ ಜೊತೆ ಎಲ್ಲದಕ್ಕೂ ಒಪ್ಪಿದ್ದ ನೀನು ನಾನು ಹತ್ರ ಬಂದಾಗೆಲ್ಲ ದೂರ ಹೋಗ್ತಾ ಇದ್ದಿದ್ದು ಕೂಡ ಇದೇ ಕಾರಣಕ್ಕೇನಾ? ಅಂದರೆ ವೇಶ್ಯ ಮನೆಯಲ್ಲಿ ನನ್ನಿಂದ ನಿಂಗೆ ತೃಪ್ತಿ ಸಿಕ್ಕಿಲ್ಲ ಅಂತ ನನ್ನನ್ನು ದೂರ ಮಾಡ್ತಾ ಇದ್ದ? ನನಗೇಕೆ ಮೋಸ ಮಾಡಿದೆ, ನನಗೇಕೆ ದ್ರೋಹ ಮಾಡಿದೆ ಹೇಳು? ನನ್ನಲ್ಲಿ ಅದ್ಯಾವ ಕೊರತೆಯನ್ನು ಕಂಡೆ ಅಂತ ಹೇಳೇ ಇವಳೆ ಎಂದು ಅವಳ ತೋಳುಗಳನ್ನು ಹಿಡಿದು ಕೇಳುತ್ತಾ ರುಷ್ ಕೂಡ ಅಳುತ್ತಾನೆ. ರುಷ್ ಅಳುತ್ತಲೇ ಇದ್ದಾನೆ. ಆದರೆ ಅವಳಲ್ಲಿ ಮಾತುಗಳೇ ಇಲ್ಲ. ಇದ್ರೂ ಅವಳು ಏನೇ ಹೇಳಿದ್ರೂ ಇವನಂತೂ ಏನನ್ನು ಕೇಳೋಕೆ ಸಿದ್ಧವಿಲ್ಲ ಅನ್ನೋದು ಖಾತ್ರಿಯಾಗಿದೆ. ತಾನೇ ಅಳುತ್ತಿದ್ರೂ ಅವನ ಅಳು ಕಂಡು ಮರುಗುವ ಋತ್ವಿ ಅವನ ಕೆನ್ನೆಯನ್ನು ಒರೆಸುತ್ತಾ, ನೀವು ಕಟ್ಟಿದ ಈ ತಾಳಿಯ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿಮಗೆ ಮೋಸ ಮಾಡಿಲ್ಲ, ರಿಚಿ ಜೊತೆ ನೀವಂದುಕೊಂಡ ಹಾಗೇನೂ ಇಲ್ಲ ಎಂದರೆ ಅವಳ ಕೈ ಸರಿಸುವ ರುಷ್, ಇಷ್ಟೆಲ್ಲ ಆದರೂ ಅದನ್ನು ಮರೆತು ನಿನ್ನೊಂದಿಗೆ ಬದುಕುವ ತೀರ್ಮಾನ ಮಾಡಿದ್ದೆ ಕಣೆಯವಳೆ. ನೀನು ವೇಶ್ಯೆ ಅಂತ ಗೊತ್ತಿದ್ರೂ ನಾನು ನಿನ್ನನ್ನು ಮುಟ್ಟಿದ ತಪ್ಪಿಗೆ ನಿನಗೊಂದು ಸುಂದರ ಜೀವನ ಕೊಡಬೇಕು ಅಂದುಕೊಂಡು ನಿನ್ನನ್ನು ಮದುವೆ ಆದ ಹಾಗೆ ಈ ಬಾರಿಯೂ ನಿನಗೆ ಕಡೆಯ ಎಚ್ಚರಿಕೆ ಕೊಟ್ಟು ಎಲ್ಲವನ್ನು ಮರೆತು ಮೊದಲಿನಂತೆ ಇರೋಣ ಅಂತ ಕೇಳಬೇಕು ಅಂದುಕೊಂಡಿದ್ದೆ. ಆದರೆ ಯಾವಾಗ ನೀನು ನನ್ನ ಬಗ್ಗೆ ತಪ್ಪಾಗಿ ಹೇಳಿದ್ಯೋ ಆಗಲೇ ನೀನು ಎಷ್ಟು ನೀಚ ಹೆಣ್ಣು ಅಂತ ಗೊತ್ತಾಯಿತು ಎನ್ನುವ ಹೊತ್ತಿಗೆ ಅವಳಿಗೆ ಹೊಟ್ಟೆ ತೊಳೆಸಿದಂತಾಗಿ ಬಾತ್ರೂಮ್ಗೆ ಓಡುತ್ತಾಳೆ. ಅದೇ ಸಮಯಕ್ಕೆ ಮನೆಯ ಕಾಲಿಂಗ್ ಬೆಲ್ ಕೂಡ ಶಬ್ದ ಮಾಡುತ್ತದೆ. ಋತ್ವಿ ಹೊಟ್ಟೆ ಹಿಡಿದು ವಾಂತಿ ಮಾಡುತ್ತಿದ್ದರೆ ಪಕ್ಕದಲ್ಲೇ ಮುಖ ತೊಳೆದು ಆಚೆಗೆ ಬಂದವನು ಮನಸ್ಸು ತಡೆಯಲಾರದೆ ಮತ್ತೆ ಬಾತ್ರೂಮ್ಗೆ ಹೋಗಿ ಅವಳ ಬಳಿ ನಿಂತು ಅವಳ ಬೆನ್ನನ್ನು ಸವರುತ್ತಾನೆ. ಆದರೆ ಮೇಲಿಂದ ಮೇಲೆ ಕಾಲಿಂಗ್ ಬೆಲ್ ಶಬ್ದ ಮಾಡುವಾಗ ಅವಳನ್ನು ಅಲ್ಲಿಯೇ ಬಿಟ್ಟು ಆಚೆಗೆ ಹೋಗಿ ಬಾಗಿಲು ತೆರೆದ ರುಷ್ ತನ್ನ ಕುಟುಂಬದವರನ್ನು ಕಂಡು ಹುಬ್ಬು ಬೆಸೆದು, ಇಷ್ಟು ಬೇಗ ಯಾಕೆ ಬಂದ್ರಿ ಎಂದರೆ, ನೀನು ಮತ್ತು ಋತ್ವಿ ಇಬ್ಬರು ಕಾಣಲೇ ಇಲ್ಲ, ಅದಕ್ಕೆ ಆ ಪಾಪದ ಹುಡುಗಿಗೆ ನೀನೇನಾದರೂ ಹಿಂಸೆ ಕೊಡ್ತಾ ಇದೆಯಾ ಅಂತ ಹೆದರಿಕೊಂಡು ಬಂದ್ವಿ ಎಂದು ಆತಂಕ ತೋರುತ್ತಾ ಒಳಬಂದ ವಾಮನ್, ಋತ್ವಿ ಮಗಳೇ ಎಂದು ಕರೆಯುತ್ತಾರೆ. ಉಳಿದವರ ಜೊತೆಗೆ ಮನೆಯೊಳಗೆ ಬಂದ ನಿವಿ ಮತ್ತು ಫರ್ಹಾನ್ ಇಬ್ಬರು ರುಷ್ನ ಕಂಡು ಮುಖದಪ್ಪ ಮಾಡುತ್ತಾರೆ. ಎಲ್ಲ ವಿಷಯ ತಿಳಿತು, ನಿಂಗೆ ಋತ್ವಿ ಬೇಡ ತಾನೇ, ಅದಕ್ಕೆ ಇವತ್ತೇ ಅವಳನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ.
ನೀನು ನಿನ್ನ ಲವ್ವರ್ನ ಮದುವೆಯಾಗಿ ನೆಮ್ಮದಿಯಿಂದ ಇರು. ಋತ್ವಿಗೆ ಡೈವರ್ಸ್ ಕೊಡುವವರೆಗೆ ಕಾಯುವ ಅಗತ್ಯವೇ ಇಲ್ಲ. ನಿನ್ನಿಷ್ಟ ಬಂದಂತೆ ಈಗಲೇ ಮದುವೆ ಮಾಡ್ಕೊ. ಅವಳನ್ನು ಮನಸಾರೆ ನನ್ನ ತಂಗಿಯಾಗಿ ಸ್ವೀಕಾರ ಮಾಡಿದ್ದೀನಿ, ಹಾಗೆ ಸಾಕುತ್ತೇನೆ. ನಿನಗಿಂತ 100 ಪಟ್ಟು ಒಳ್ಳೆಯ ಹುಡುಗನನ್ನು ಕರ್ಕೊಂಡು ಬಂದು ಅವಳೊಂದಿಗೆ ಮದುವೆ ಮಾಡ್ತೀನಿ ಎಂದು ಕೋಪದಲ್ಲಿ ಹೇಳುತ್ತಾನೆ ಫರ್ಹಾನ್. ಅಷ್ಟೊತ್ತಿಗೆ ಕೆಳಗೆ ಬಂದ ಋತ್ವಿಯ ಆಯಾಸದ ಮುಖ ಕಂಡು ಚಟರ್ಜಿ ಪರಿವಾರ ಗಾಬರಿ ಬಿದ್ದರೆ ನಿವಿ ಬಹಳ ಆಪ್ತತೆಯಿಂದ, ಏನಾಯಿತು ಋತ್ವಿ, ಯಾಕೆ ಒಂಥರ ಇದೆಯಾ ಎಂದು ಅವಳ ಕೆನ್ನೆ ಸವರಲು, ಗೊತ್ತಿಲ್ಲ ಅತ್ತಿಗೆ, ಇತ್ತೀಚೆಗೆ ಏನೋ ಆಯಾಸ, ಒಂಥರ ಆಲಸ್ಯ, ಆಗಾಗ ವಾಮಿಟ್ ಬರುತ್ತೆ, ತಲೆ ಸುತ್ತು ಬೇರೆ, ಅಡುಗೆ ಮನೆಯಲ್ಲಿ ಸ್ವಲ್ಪ ಹೊತ್ತು ಇರೋದಕ್ಕೂ ಆಗಲ್ಲ ನನಗೆ, ನೀನು ಹಾಕಿರುವ ಪರ್ಫ್ಯೂಮ್ ಸ್ಮೆಲ್ಗೂ ನನಗೆ ವಾಮಿಟ್ ಬರ್ತಿದೆ ಎನ್ನುವ ಋತ್ವಿ ಮತ್ತೆ ಬಾಯಿ ಮುಚ್ಕೊಂಡು ಅಲ್ಲಿಯೇ ಇದ್ದ ರೂಮಿಗೆ ಓಡುತ್ತಾಳೆ. ಹಾಗೆ ಹೋದ ಹೆಣ್ಣು 5ರಿಂದ 10 ನಿಮಿಷ ಕಳೆದರೂ ಆಚೆಗೆ ಬಾರದೆ ಹೋದಾಗ ತಾನೇ ಒಳಗೆ ಹೋದ ರುಷ್, ಲೋ ಮಗ, ಋತ್ವಿ ತಲೆ ಸುತ್ತಿ ಬಿದ್ದಿದ್ದಾಳೆ ಕಣೋ, ಆಗಾಗ ಹೀಗೆ ಆಗ್ತಾ ಇದೆ, ಅದೇನು ಅಂತ ನೋಡು ಬಾ. ಇವಳಿಗೆ ಹೀಗೆ ಮೊದಲಿಂದಲೂ ಮೂರ್ಛೆ ರೋಗ ಇದೆ. ಆ ಮೂರ್ಛೆ ರೋಗ ನಾನು ಡ್ರಿಂಕ್ಸ್ ಮತ್ತು ಸ್ಮೋಕ್ ಮಾಡಿದಾಗ ಮಾತ್ರ ಆಚೆಗೆ ಬರ್ತಾ ಇದ್ದಿದ್ದು, ಆದರೆ ಇತ್ತೀಚೆಗೆ ಡೈಲಿ ಬರುತ್ತೆ ಮಗ, ಬಾರೋ ಒಂದು ಸಲ ಟೆಸ್ಟ್ ಮಾಡು ಎನ್ನುತ್ತಾ ಋತ್ವಿಯನ್ನು ಬೆಡ್ ಮೇಲೆ ಮಲಗಿಸುತ್ತಾನೆ. ನಿವಿಯ ಜೊತೆಗೆ ಪೂರ್ತಿ ಚಟರ್ಜಿ ಪರಿವಾರ ಕೂಡ ಆತಂಕದಿಂದ ಅದೇ ರೂಮಿಗೆ ಹೋಗುತ್ತಾರೆ. ಆದರೆ ಋತ್ವಿ ಹೇಳಿದ ಲಕ್ಷಣಗಳನ್ನು ಕೇಳಿಯೇ ಸಣ್ಣ ಅನುಮಾನದಲ್ಲಿ ಅವಳನ್ನು ಪರೀಕ್ಷಿಸುವ ಫರ್ಹಾನ್ಗೆ ತನ್ನ ಅನುಮಾನವೇ ಸತ್ಯವೆಂದು ತಿಳಿದಾಗ ಆಘಾತವೇ ಆಗಿತ್ತು. ಲೋ ಮಗ, ಏನಾಯಿತು? ಇವಳು ತುಂಬ ವೀಕ್ ಆಗಿದ್ದಾಳೆ ತಾನೇ? ಫುಡ್ನಲ್ಲಿ ಏನೇನು ಕೊಡಬೇಕು ಹೇಳು, ಎಲ್ಲನೂ ತಂದು ಕೊಡ್ತೀನಿ. ಹಾಗೆ ಇವಳ ಮೂರ್ಛೆ ರೋಗಕ್ಕೆ ಏನಾದರೂ ಪರ್ಮನೆಂಟ್ ಮೆಡಿಸನ್ ಇದ್ದರೆ ಹೇಳು, ನಾನು ಡ್ರಿಂಕ್ಸ್ ಮಾಡಿದರೂ ಇವಳು ಗಟ್ಟಿಯಾಗಿ ನಿಲ್ಲುವ ಮೆಡಿಸನ್ ಹೇಳು ಎನ್ನುವ ರುಷ್ನನ್ನೇ ನೋಡುತ್ತಾ, ಋತ್ವಿ ಈಗ ಪ್ರೆಗ್ನೆಂಟ್ ಎನ್ನುತ್ತಾನೆ ಫರ್ಹಾನ್. ಅವನ ಮಾತನ್ನು ನಂಬಲಾರದವನಂತೆ, ಏನಂದೆ ಮಗ ಎಂದು ಕೇಳುವ ರುಷ್ಗೆ, ಋತ್ವಿ ಈಗ ಗರ್ಭಿಣಿ ಕಣೋ ಮಗ, ಅದಕ್ಕೆ ಅವಳಿಗೆ ಹೀಗೆ ತಲೆ ಸುತ್ತು ವಾಂತಿ ಬರ್ತಾ ಇದೆ ಎಂದು ಉತ್ತರಿಸುವ ಫರ್ಹಾನ್ ಉಳಿದವರ ಕಡೆ ನೋಡಲು ಎಲ್ಲರ ಮುಖದಲ್ಲೂ ಋತ್ವಿಯ ಬಗೆಗೆ ತಿರಸ್ಕಾರ ಭಾವ, ಅಸಹ್ಯದ ಭಾವ ಮೂಡಿದೆ. ನೀವೀ ಕೂಡ ಇದಕ್ಕೆ ಹೊರತಾಗಿಲ್ಲ. ಆದರೆ ರುಷ್ನ ಮುಖದಲ್ಲಿ ಚಂದದ ಮುಗುಳ್ನಗುವಿದೆ. ಅಲ್ಲದೆ ಅವನ ಒಂದು ಕೈ ಅದಾಗಲೇ ಋತ್ವಿಯ ಹೊಟ್ಟೆಯನ್ನು ನವಿರಾಗಿ ಸವರಿದರೆ ಮತ್ತೊಂದು ಕೈ ಅವಳ ತಲೆ ಸವರುತ್ತಿದೆ. ಅವನಿಗಂತೂ ಎಲ್ಲಿಲ್ಲದಷ್ಟು ಖುಷಿಯಾಗಿತ್ತು. ಅವರಿಬ್ಬರ ಎರಡನೇ ಭೇಟಿಯಿಂದಲೇ ನೀನು ನನ್ನಿಂದ ಗರ್ಭಿಣಿಯಾಗಿದ್ದೀಯಾ ಎಂದು ಕೇಳುತ್ತಲೇ ಇದ್ದನವನು. ಅವಳು ತಲೆ ಸುತ್ತಿ ಬಿದ್ದಾಗ, ವಾಮಿಟ್ ಮಾಡಿದಾಗೆಲ್ಲ ನೀನು ಗರ್ಭಿಣಿಯಾದರೆ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತೇನೆ ಎಂದೆಲ್ಲ ಹೇಳುತ್ತಾ ಕನಸಲ್ಲೂ ಸಹ ಅವಳೊಂದಿಗೆ 3 ಮಕ್ಕಳನ್ನು ನೋಡಿದ್ದ. ಅದಲ್ಲದೆ ಮದುವೆಯಾದ ನಂತರ ಪ್ರತಿ ಸಲ ನನಗೆ ಮಗು ಬೇಕು, ನಂಗೂ ಮಗು ಬೇಕು ಅಂತಲೇ ಹೇಳುತ್ತಿದ್ದ. ಅವಳೊಂದಿಗೆ ಸಂಸಾರ ಆರಂಭಿಸಲು ಕೂಡ ಅವನು ಹೇಳಿದ ಮೇನ್ ರೀಸನ್ ನನಗೆ ಮಗು ಬೇಕು ಎನ್ನುವುದೇ.
ಅಲ್ಲದೆ ಅವರ ಸಂಸಾರ ಆರಂಭವಾದ ನಂತರ ಕೂಡ ಅದೆಷ್ಟೋ ಸಲ ಅವಳಲ್ಲಿ ನೇರವಾಗಿಯೇ ಮಗುವಿನ ಬಗ್ಗೆ ಕೇಳಿದ್ದವನಿಗೆ ಮಕ್ಕಳ ಬಗ್ಗೆ ನೂರಾರು ಆಸೆಗಳು, ಕನಸುಗಳಿತ್ತು. ನಿವಿ ಗರ್ಭಿಣಿ ಎಂದು ತಿಳಿದ ನಂತರವೂ ನಾವ್ಯಾವಾಗ ಪೇರೆಂಟ್ಸ್ ಆಗೋದು ಎಂದು ಕೇಳುತ್ತಲೇ ಇದ್ದವನಿಗೆ ಈಗ ಫರ್ಹಾನ್ ಹೇಳಿದ್ದು ಕೇಳಿ ಖುಷಿಯಿಂದ ಕುಣಿದಾಡುವಂತಾಗಿತ್ತು. ಆದರೆ ಅವನ ಕುಟುಂಬಕ್ಕೆ ಆಗಿದ್ದು ಮಾತ್ರ ದೊಡ್ಡ ಆಘಾತ. ರುಷ್ಗೆ ಇನ್ಮುಂದೆ ಮಕ್ಕಳೇ ಆಗಲ್ಲ ಎಂದು ಡಾಕ್ಟರ್ ಹೇಳಿದ ಮೇಲೆ ಋತ್ವಿ ಗರ್ಭಿಣಿಯಾಗಲು ಹೇಗೆ ಸಾಧ್ಯ? ಇನ್ನು ಫರ್ಹಾನ್ನ ಮಾತನ್ನು ತೆಗೆದುಹಾಕೋಕ್ಕೂ ಸಾಧ್ಯವೇ ಇಲ್ಲ. ಅಂದ ಮೇಲೆ ಋತ್ವಿಯೇ ದಾರಿ ತಪ್ಪಿದ್ದಾಳೆ. ನಮ್ಮ ಮಗನಿಗೆ ಮಕ್ಕಳಾಗುವುದಿಲ್ಲ ಎನ್ನುವ ಕಾರಣಕ್ಕೆ ಬೇರೆಯವರಿಂದ ಮಕ್ಕಳನ್ನು ಪಡೆಯುವ ಸಲುವಾಗಿ ಈ ರೀತಿ ಮಾಡಿದ್ದಾಳೆ. ಛೇ, ಇವಳನ್ನು ನಾವೆಲ್ಲ ಎಷ್ಟು ನಂಬಿದ್ದೆವು, ನಂಬಿಕೆ ದ್ರೋಹಿ ಎಂದೆಲ್ಲ ಅವಳ ಬಗ್ಗೆ ಯೋಚನೆ ಮಾಡುತ್ತಾರೆ ಚಟರ್ಜಿ ಪರಿವಾರ. ಖುದ್ದು ನೀವಿ ಕೂಡ ಋತ್ವಿಯ ಬಗ್ಗೆ ತಪ್ಪಾಗಿಯೇ ಯೋಚಿಸಿದ್ದು. ಒಟ್ಟಿನಲ್ಲಿ ಸದ್ಯಕ್ಕೆ ರುಷ್ ಒಬ್ಬನನ್ನು ಬಿಟ್ಟು ಉಳಿದ ಎಲ್ಲರ ಪಾಲಿಗೆ ನಮ್ಮ ಋತ್ವಿಯೇ ಖಳನಾಯಕಿ. ಕೆಲ ನಿಮಿಷದ ನಂತರ ಮಂಪರು ಇಳಿದ ಋತ್ವಿಗೆ ಆಯಾಸ ಮತ್ತು ಆಲಸ್ಯ ಕಮ್ಮಿಯೇ ಆಗುತ್ತಿಲ್ಲ. ಎಷ್ಟು ವಿಶ್ರಮಿಸಿದರೂ ಕಡಿಮೆಯೇ ಅನಿಸುತ್ತಿತ್ತು ಅವಳಿಗೆ. ಆದರೂ ಎಚ್ಚರವಾದ ಮೇಲೆ ಕಣ್ಣು ತೆರೆಯಲೇಬೇಕಲ್ಲ ಎಂದುಕೊಂಡು ಭಾರವಾದ ರೆಪ್ಪೆಗಳನ್ನು ತೆರೆಯುವ ಮುನ್ನವೇ ಅಪ್ಯಾಯತೆಯಿಂದ ತನ್ನ ತಲೆ ಸವರುತ್ತಿರುವ ರುಷ್ನ ಕೈ ತನ್ನ ಹೊಟ್ಟೆಯ ಮೇಲೂ ಇರುವುದು ಅವಳ ಗಮನಕ್ಕೆ ಬಂದಿತು. ಅದರ ಹಿಂದೆಯೇ ನೆನಪಿಗೆ ಬಂದಿತ್ತು ಗಂಟೆಗಳ ಹಿಂದಷ್ಟೇ ಅವನು ತನ್ನೊಂದಿಗಾಡಿದ ಜಗಳ ಮತ್ತು ಮಾತುಗಳು. ಮೊದಲು ಇವನನ್ನು ಬಿಟ್ಟು ಹೋಗಬೇಕು ಎಂದು ತಕ್ಷಣವೇ ನಿರ್ಧರಿಸಿದ ಋತ್ವಿ ತಟ್ಟನೆ ಕಣ್ತೆರೆಯುತ್ತಾಳೆ. ಆದರೆ ಆಗಷ್ಟೇ ಎಚ್ಚರವಾದ ಹೆಣ್ಣಿಗೆ ಏಳಲು ಬಿಡದೆ ಗಟ್ಟಿಯಾಗಿ ಅಪ್ಪಿದ ರುಷ್, ಲೇ ಇವಳೇ, thanks thanks thank you so much ಎನ್ನುತ್ತಾ ಅವಳ ಹಣೆಗೆ ಗಾಢವಾಗಿ ತುಟಿಯೂರಿ ಮತ್ತೊಮ್ಮೆ ಅವಳನ್ನು ಗಟ್ಟಿಯಾಗಿ ಅಪ್ಪಿ, ಲೇ ಇವಳೇ, ಸಾರಿ ಕಣೆ, ನಾನು ಇದುವರೆಗೂ ಕೊಟ್ಟ ನೋವಿಗೆಲ್ಲ ಸೇರಿ ಒಟ್ಟಾಗಿ ದೊಡ್ಡ ಸಾರಿ ಕೇಳ್ತೀನಿ. ಇನ್ಮೇಲೆ ಹೀಗೆಲ್ಲ ಮಾಡಲ್ಲ, ಏನೋ ಕೆಟ್ಟಗಳಿಗೆ ಹಾಗೆಲ್ಲ ಆಗೋಯ್ತು, ಇನ್ಮೇಲೆ ನಾವು ಮೊದಲಿನಂತೆ ಖುಷಿಯಿಂದ ಇರೋಣ ಎಂದರೆ. ನಿಮಿಷಗಳ ಹಿಂದಷ್ಟೇ ಅವನನ್ನು ತೊರೆದು ಹೋಗಬೇಕೆಂದು ತೀರ್ಮಾನ ಮಾಡಿದ ಋತ್ವಿಯ ಆ ನಿರ್ಧಾರ ಕೈಬಿಡುವ ಯೋಚನೆ ಮಾಡುತ್ತಾಳೆ. ಆದರೆ ಅವಳನ್ನು ಅಪ್ಪಿದ ರೀತಿಯಲ್ಲೇ, ಲೇವಳೆ, ಇನ್ಮೇಲೆ ನಮ್ಮಿಬ್ಬರಿಗೂ ಜವಾಬ್ದಾರಿ ಹೆಚ್ಚುತ್ತೆ ಕಣೆ. ನಾನಂತೂ ಸಂಪೂರ್ಣವಾಗಿ ಕುಡಿಯುವುದನ್ನೇ ಬಿಟ್ಟು ಬಿಡ್ತೀನಿ. ಅಷ್ಟೇ ಅಲ್ಲ, ನನ್ನೆಲ್ಲ ದುರಭ್ಯಾಸವನ್ನು ಬಿಡ್ತೀನಪ್ಪ. ಯಾಕಂದರೆ ನನ್ನ ದುರಭ್ಯಾಸ ನಮ್ಮ ಮಗುವಿನ ಮೇಲೆ ಪರಿಣಾಮ ಬೀರೋದು ಬೇಡ. ಹೌದು ಕಣೆ ಇವಳೆ, ನಾವಿಬ್ಬರು ಪೇರೆಂಟ್ಸ್ ಆಗ್ತಾ ಇದ್ದೀವಿ. ಅದಕ್ಕೆ ಇನ್ಮುಂದೆ ಈ ರೀತಿಯ ಜಗಳವೆಲ್ಲ ಬೇಡ. ನಾನು ಎಲ್ಲವನ್ನು ಮರೆತು ಬಿಡ್ತೀನಿ. ಏನು ಹೇಳು, ಎಲ್ಲ ಅಂದರೆ ಎಲ್ಲಾನು ಕಣೆ ಎಂದವನು ಅವಳ ಕಿವಿಯ ಬಳಿ ಎಲ್ಲ ಅಂದರೆ ರಿಚಿಯ ವಿಚಾರವನ್ನು ಕೂಡ ಸೇರಿಸಿ ಹೇಳ್ತಾ ಇದ್ದೀನಿ.
ಏನೋ ಅರಿಯದೆ ತಪ್ಪು ಮಾಡಿದ್ಯಾ ನೀನು, ಆದರೆ ಇನ್ಮೇಲೆ ಹಾಗೆಲ್ಲ ಮಾಡಬೇಡ ಆಯಿತಾ? ಆ ರಿಚಿಯ ಟಾಪಿಕ್ನ ನಾವಿಬ್ಬರೂ ನಮ್ಮ ಜೀವನದಿಂದ ತೆಗೆದು ಬಿಡೋಣ ಎಂದು ಯಾರಿಗೂ ಕೇಳದಂತೆ ಹೇಳಿ, ಇವತ್ತಿಂದ ನಾನು, ನೀನು, ನಮ್ಮ ಮಗು, ಇದಿಷ್ಟೇ ನಮ್ಮ ಪ್ರಪಂಚ. ನನಗೆ ಸಿಗದ ಪ್ರೀತಿಯನ್ನು ನಮ್ಮ ಮಗುವಿಗೆ ಕೊಡಬೇಕು ಕಣೆ. ನಮ್ಮ ಮಗುವಿಗೆ ಯಾವುದೇ ಕೊರತೆ ಬರಬಾರ್ದು. ಒಟ್ಟಿನಲ್ಲಿ ವರ್ಲ್ಡ್ಸ್ ಬೆಸ್ಟ್ ಪೇರೆಂಟ್ಸ್ ಆಗಬೇಕು ನಾವು ಎಂದವನು ಅವಳನ್ನು ಅಪ್ಪಿದ ರೀತಿಯಲ್ಲೇ ಭಾವುಕನಾಗಿ ಹೇಳುತ್ತಿದ್ದರೆ ಋತ್ವಿಗೆ ಮಾತ್ರ ಅತಿ ದೊಡ್ಡ ಆಘಾತವೇ ಆಗಿತ್ತು. ಅವಳು ಅದೇ ಆಘಾತದಿಂದ ಉಳಿದವರ ಕಡೆ ನೋಡಲು ಫರ್ಹಾನ್ ಒಬ್ಬನನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಅವಳನ್ನು ತುಚ್ಛವಾಗಿ ನೋಡುತ್ತಿದ್ದರು. ಅವರ ಆ ನೋಟಗಳೇ ಅವಳನ್ನು ಇರಿಯಲು ಶುರು ಮಾಡಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಿಷಯವನ್ನು ಸ್ವತಃ ಅವಳಿಗೆ ನಂಬಲು ಆಗುತ್ತಿಲ್ಲ. ಅದ್ಹೇಗೆ ಸಾಧ್ಯ? ಇಲ್ಲ, ನಾನು ತಾಯಿಯಾಗೋಕೆ ಸಾಧ್ಯವೇ ಇಲ್ಲ ಎಂದುಕೊಂಡ ಋತ್ವಿ ರುಷ್ನನ್ನು ತನ್ನಿಂದ ದೂರ ಮಾಡಿ, ಇಲ್ಲ, ನಾನು ತಾಯಿಯಾಗಲು ಸಾಧ್ಯವೇ ಇಲ್ಲ, ಎಲ್ಲೋ ಏನೋ ತಪ್ಪಾಗಿದೆ ಎಂದರೆ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದ ರುಷ್, ಯಾಕೆ ಇವಳೆ ನನ್ನ ಮೇಲಿನ ಕೋಪಕ್ಕೆ ಹೀಗೆ ಹೇಳ್ತಾ ಇದೀಯಾ? ನೋಡೇ ಇವಳೆ, ಆಗ ನಮ್ಮ ನಡುವೆ ನಡೆದ ಜಗಳದಲ್ಲಿ ತಪ್ಪು ನಿನ್ನದೇ ಇದ್ರೂ ನಾನೇ ಕ್ಷಮೆ ಕೇಳ್ತೀನಿ. ನೀನೀಗ ತಾಯಿ ಆಗ್ತಾ ಇದೀಯಾ, ಇನ್ಮೇಲೆ ನೀನು ಕಣ್ಣೀರು ಹಾಕುವ ಹಾಗಿಲ್ಲ, ಯಾವಾಗಲೂ ನಗು ನಗುತ್ತಲೇ ಇರಬೇಕು, ಎಲ್ಲಿ ಸ್ಮೈಲ್ ಮಾಡು ಎನ್ನುತ್ತಾ ಅವಳ ಹಣೆಗೆ ತನ್ನ ಹಣೆ ತಾಗಿಸುತ್ತಾ, ಕೊನೆಗೂ ನನ್ನನ್ನು ಅಪ್ಪ ಮಾಡಿದ್ದಕ್ಕೆ ನಿಂಗೆ ಹೇಗೆ ಧನ್ಯವಾದ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೆ ಇವಳೆ ಎನ್ನುತ್ತಾನೆ. ನೋ, ನಾನು ತಾಯಿ ಆಗ್ತಾ ಇಲ್ಲ, ಆಗೋಕೆ ಸಾಧ್ಯವೂ ಇಲ್ಲ ಎಂದು ಫರ್ಹಾನ್ ಕಡೆಗೆ ನೋಡುವ ಋತ್ವಿ, ಅಣ್ಣ ನಿಜ ಹೇಳಿ ನನಗೆ ಏನಾಗಿದೆ ಎನ್ನಲು ಆಚೆಗೆ ಹೋಗಿ ತನ್ನ ಪುಟ್ಟ ಚೆಕಪ್ ಕಿಟ್ ತಂದ ಫರ್ಹಾನ್ ಅದರಲ್ಲಿದ್ದ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ ತೆಗೆದು, ಒಂದು ವೇಳೆ ನಾನು ಪರೀಕ್ಷೆ ಮಾಡಿದ್ದು ತಪ್ಪಾಗಿದ್ರೂ ಇರಬಹುದು, ಯಾವುದಕ್ಕೂ ನೀನೊಮ್ಮೆ ಇದರಲ್ಲಿ ಟೆಸ್ಟ್ ಮಾಡಿ ನೋಡಮ್ಮ ಎಂದಾಗ, ಕೊಡಿಯಣ್ಣ ಎಂದು ಅವನಿಂದ ಕಿಟ್ ಪಡೆದು ಬಾತ್ರೂಮ್ಗೆ ಹೋಗುವ ಋತ್ವಿಯ ಹಿಂದೆಯೇ ಹೋಗುವ ನಿವಿಗೆ ಈಗ ಋತ್ವಿಯ ಮೇಲೆ ನಂಬಿಕೆಯೇ ಇಲ್ಲ. ಆದರೆ ರುಷ್ ಮಾತ್ರ ಅವಳ ನಡವಳಿಕೆಯನ್ನು ಪ್ರಶ್ನಾರ್ಥಕ ಭಾವದಲ್ಲಿ ನೋಡುತ್ತಿದ್ದಾನೆ. ಕೆಲ ನಿಮಿಷಗಳ ನಂತರ ಆಚೆಗೆ ಬಂದ ಋತ್ವಿಯ ಮುಖದಲ್ಲಿ ಭಯ, ಆಘಾತ, ಗೊಂದಲ ಎಲ್ಲವೂ ಮೇಳೈಸಿ ಕಣ್ಣಲ್ಲಿ ನೀರು ಬಂದರೆ ನಿವಿ ತನ್ನ ಕೈಲಿದ್ದ ಪ್ರೆಗ್ನೆನ್ಸಿ ಕಿಟ್ನ ಎಲ್ಲರೆದುರು ಹಿಡಿದು, ಇವಳು ಪ್ರೆಗ್ನೆಂಟ್ ಅನ್ನೋದು ಸತ್ಯವೇ ಎನ್ನುತ್ತಾಳೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಡಾಕ್ಟರ್ ನೋಡಿದರೆ ಇವನಿಗೆ ಇನ್ನು ಮುಂದೆ ಮಕ್ಕಳಾಗಲ್ಲ ಅಂತ ಹೇಳಿದ್ದಾರೆ. ಆದರೆ ಋತ್ವಿ ಪ್ರೆಗ್ನೆಂಟ್ ಆಗಿದ್ದಾಳೆ ಎನ್ನುವ ವಿಚಾರ ಕುಟುಂಬದ ಎದುರು ಬಂದಿದೆ. ನಮ್ಮ ಮಗನಿಗೆ ಮಕ್ಕಳೇ ಆಗದ ಮೇಲೆ ಸೊಸೆ ಹೇಗೆ ಪ್ರೆಗ್ನೆಂಟ್ ಆದ್ಲು ಎನ್ನುವ ಆಲೋಚನೆ ಎಂತಹ ಅಪ್ಪ ಅಮ್ಮನಿಗಾದರೂ ಬರಲೇಬೇಕಲ್ವಾ? ಸೊಸೆಯನ್ನು ಎಷ್ಟೇ ಪ್ರೀತಿಸುವವರಾದರೂ ಮಗನಿಗೆ ಮಕ್ಕಳಾಗದ ಮೇಲೆ ಇವಳು ಗರ್ಭಿಣಿಯಾಗೋಕೆ ಹೇಗೆ ಸಾಧ್ಯ ಎನ್ನುವ ಪ್ರಶ್ನೆ ಮಾಡೋದು ಸಹಜ ತಾನೇ? ಹಾಗಾದರೆ ಡಾಕ್ಟರೇ ಹೇಳಿದ್ದು ಸುಳ್ಳ? ಡಾಕ್ಟರ್ ಕೊಟ್ಟ ರಿಪೋರ್ಟೇ ಫೇಕಾ? ಅದಕ್ಕುತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.